ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ, welcome. ಇವತ್ತೇನಪ್ಪ ಅಂತಂದ್ರೆ ಪ್ರದೀಪಂದ ಅದೇಂದ
ಡೊಮಿನ್ಸಿಯಲ್
ಆ ಡೊಮಿನ್ಸಿಯಲ್ ಅಂತ ಅಂದ್ರೆ ಏನೋ ಒಂದು ಡಾಕ್ಯುಮೆಂಟ್ಸ್ ತಗೊಳ್ದೈತೆ ಒಂದು ಸ್ಕೂಲ್ ಕಡೆಯಿಂದ. ಅಲ್ಲಿ ಅವ್ರ ಊರಿಗೆ ಹೋಗ್ಬೇಕಂತ. ಯಾವ್ದದ ಊರ?
ಬಿಡಿ.
ಆ ಬಿಡಿಗೆ ಹೋಗ್ಬೇಕಾಗೈತಿ. ಸೊ ಅಲ್ಲಿ ಹೋಗಿ ಅವ್ನ ಏನೇನೋ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಎಲ್ಲ ತಗೊಂಡ ಬರೋಣ ಅಂತ. ಹಂಗ ಇವತ್ತೇನು ಸ್ಪೆಷಲ್ ಅಂತಂದ್ರೆ ಪವನ್ ಅಣ್ಣನ birthday ಐತಿ. ಹೋಗ್ತಾ ಅವ್ನ್ ವಿಶ್ ಮಾಡಿ ಹೋಗೋಣ ಅಂತ ನಡ್ರಿ.
ಬರ್ರಿ. ಸೌಕಾರ್ರಿ, ಫೋನ್ ಸೌಕಾರ ಅದೇ ರೀ. ನಮಸ್ಕಾರ ರೀ.
ಹೊಂಟ್ರ ಊರಿಗೆ?
ಹಾ ರೀ.
Happy journey.
Happy birthday ರೀ. ಸಾರಿ ಸಾರಿ, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಬೈ.
ಧನ್ಯವಾದಗಳು.
ಮತ್ ಬೈ ಅಣ್ಣನ birthday ಐತ್ರಿ, ಫುಲ್ ಪಾರ್ಟಿಗೆ ಇವತ್ತು ಸಂಜೆ ಕಡೆ.
ಹೇಳ್ಬೇಕು.
ಅಣ್ಣನ birthday ಇದ್ದ ಕಾರಣಕ್ಕೆ ನನ್ನ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಮಾಡ್ರಪ್ಪ ಮಾಡ್ರಿ, ಈ ಖುಷಿಗೆ ಮಾಡ್ರಿ. ಹೋಗ್ಲಿ, ಅಳ್ತಾನ ಪಾಪ ನಮ್ ರಾಹುಲ್ ಇಲ್ಲ ಅಂದ್ರ.
ಇಡೀ ದಿನ ನಾನು ಸಬ್ಸ್ಕ್ರೈಬ್. ಹುಟ್ಟುಹಬ್ಬದ ಹಾರ್ದಿಕ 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 ಶುಭಾಶಯಗಳು.
ಮುಂಜಾನೆ ಒಂದ್ ಇಪ್ಪತ್ ಇಪ್ಪತ್ತೈದು ಸಲ ಹೇಳ್ಯಾನಿಗಿದ್ನ.
ನೀ ಖುಷಿಯಾಗಿರ್ಬೇಕು ಇವತ್ತ, ನೀನ್ ಖುಷಿ ತೋರ್ಬೇಕು.
ಹಾ, ಧನ್ಯವಾದಗಳು ಧನ್ಯವಾದಗಳು. ಕೈ ಕೆಡ್ತಾನ ಇಲ್ಲೇ ಮಗ ಮತ್ತ.
ಮತ್ತೆ ಇವತ್ತು ಪಾರ್ಟಿಗೆ ಎಲ್ಲಿ ಹೋಗೋದ್ರಿ?
ಪಾರ್ಟಿಗೆ ಹೋಗಂತ್ರಲ್ಲ, ನೀವೆಲ್ಲಂತಾರಲ್ಲ,
ಮೊದಲ ಕೇಕ್
ಆಗ
ನಿಮ್ ಕೆಲ್ಸ ಮುಗಿಸ್ಕೊಂಡ್ ಬರ್ರಿ.
ಕಟ್.
ಆಗ ಮುಂಜಾನೆ ಒಂದಿ ಪಾರ್ಟಿ ಅಂದ್ರೆ
ಏನಂದೆ? ಪಾರ್ಟಿ ಅಂದ್ರೆ ಅದಲ್ಲ, ನೀ ಏನ್ ಹೋದ್ ತಿಂಗಳು ನಿನ್ birthday ಕೊಡ್ಸಿದಲ್ಲ, ಅದೇ ರೀತಿ ನಾನು ಪಾರ್ಟಿ ಕೊಡಿಸ್ತೇನೆ.
ಬರೋಬರ
Same to same, tit for tat ಅಂತಾರಲ್ಲ ಹಂಗ. ಹೆಂಗಂತೀರಿ ನೀವು? ಕರೆಕ್ಟ್ ಅಂದಿಲ್ಲ?
ಬರೋಬರ ಐತಿ ಬೈ, ಬರೋಬರ ಐತಿ.
ಹ್ಮ್.
ಊರಿಗೆ ಹೋಗಿ ಟೈಮ್ ಆಗ್ತೈತ.
ನೋಡ್ರಿ, ಇವ್ರಿಬ್ರು ಕೂಡಿ ಊರಿಗೆ ಹೊಂಟಾರ. ಸೊ ಇವ್ರಿಗೆ ಸೇಫ್ ಜರ್ನಿ ಇರ್ಲಿ ಅಂತೇಳಿ ವಿಶ್ ಮಾಡೋಣಂತ.
ಈ ಲಾಗ್ ಭಾಳ clear ಆಗಿ ಬರ್ತೈತಿ.
Have a safe journey. ಆ
ಈ ಲಾಗ್ ಭಾಳ ಕ್ಲಿಯರಿಟಿ ಒಳಗೆ ಬರ್ತೈತಿ.
ಯಾಕಪ್ಪ?
ಐಫೋನ್ ಫಿಫ್ಟೀನ್ ನಮ್ಮ ಅಣ್ಣವ್ರದ್ದು ಐಫೋನ್ ಫಿಫ್ಟೀನ್ ಒಳಗೆ ಮಾಡಾಕತ್ತೇವ್ ನಾವು.
ಹಾ ಹಾ ಹ್ಮ್
ಯಾರ್ದು ಗೊತ್ತೈತಿನ ಐಫೋನ್ ಫಿಫ್ಟೀನ್? ನಮ್ಮ ಅಣ್ಣಾರ್ದು
ಬಡೂರ್ ಮಂದ್ರಿ ನಾವ, ಬಡೂರ್ ಮಂದ್ರಿ.
ಹಾ, ಬಡವ್ರು ಬಡವ್ರು ಅಂತೇಳಿ ನಮ್ ದಿನ ತರ್ಟೀನ್ ಯೂಸ್ ಮಾಡ್ತೇವೆ ನೋಡ್ರಿ ಇಲ್ಲಿ.
ಐಫೋನ್ ಫಿಫ್ಟೀನ್
ಸಾಹೇಬ್ರ ಫಿಫ್ಟೀನ್ ತಗೊಂಡಾರ ಆಲ್ರೆಡಿ.
ಅವ್ರು ಥರ್ಟೀನು, ಇವ್ರು ಫಿಫ್ಟೀನು.
ಹ್ಮ್ ಇಬ್ಬರು ಕಡೆ ಚೈನಿ ಹೊಡಿತೀನಿ.
ನಾವು ಹ್ಮ್
ಬರೋಬರ ಐತಿ.
brand is brand.
Okay okay, have a safe journey. ಸೊಕಸು ಸೊಕಸ್ ಬರ್ರಿ, ನಿಮ್ ಕೆಲ್ಸ ಎಲ್ಲ ಆಗ್ಲಿ.
ಆಯ್ತು ಬೈ.
Okay, ಸಂಜೆ ಐದು ಗಂಟೆಗೆ ಬರ್ತೇವೆ. ಐದು ಗಂಟೆ ಮುಂದೆ ಪಾರ್ಟಿಗೆ ಹೋಗೋಣ.
ಹಾ.
ಬಂದೇವ್ರಿ ಈಗ ಪ್ರದೀಪ್ ಅವ್ರ ಊರಿಗೆ. ಮತ್ತೆ ಇಲ್ಲಿಂದ ನೆಕ್ಸ್ಟ್
ನೆಕ್ಸ್ಟ್ ಅಲ್ಲಿ ಇನ್ನೊಂದು ಊರು ಐತಿ, ಅಲ್ಲಿ ಹೋಗೋನು.
ಹ್ಞೂ
ಡಾಕ್ಯುಮೆಂಟ್ಸ್ ಸಬ್ ಎಲ್ಲ ತಗೊಳ್ಳೋನು, ಬರೋನು.
ಆಯಿತು. ಮತ್ತೆ ಇಲ್ಲಿ ಹಿಂದೆ ಮಾಡತ್ತಾರ
ಇಲ್ಲಿ ಮನೆಗೆ ಪೇಂಟ್ ಹೊಡ್ಯಾತಾರ ಸೌಕಾರ.
ಅಂತ.
ಹ್ಮ್ ಹಾಲ್
ನೋಡ್ರಿಪ್ಪ, ಇಲ್ಲಿ ಕರ್ಕೊಂಡ್ ಬಂದಾನ ಊರಿಗೆ. ಅದಾದ್ಮ್ಯಾಗ ಎಲ್ಲಿ ಬರ್ಬೇಕು ಅನ್ನೋದು ಈಗ ಫೋನ್ ಹಚ್ಚಿ ಕೇಳ್ತಾನಂತ. ಈಗ ಅವ್ನು ಬರ್ಬೇಡ ಅಂದ್ರೆ ಏನ್ ಮಾಡ್ತಿ?
ಏ ಇಲ್ಲ, ಅವ್ರ ಆಫೀಸ್ನಾಗ ಇರ್ತಾರೋ.
ಆಫೀಸ್ನಾಗ ಇರ್ತಾರಂತ ಗೊತ್ತಿದ್ಮೇಲೆ ಮತ್ತೆ ಎಲ್ಲಿ ಬರ್ಬೇಕು ಅಂತಂದ್ರೆ ಏನು?
ಆಫೀಸ್ ಎಲ್ಲಿ ಗೊತ್ತಿಲ್ಲ ನನಗೆ. ಇದೊಂದು ಆಫೀಸ್ ಗೊತ್ತೈತಿ, ಇನ್ನೊಂದು ಆಫೀಸ್ ಎಲ್ಲೇದು ಗೊತ್ತಿಲ್ಲ.
ಹಾ, ಮತ್ ಹಿಂಗೆ ಎಲ್ಲಿ ಬರ್ಬೇಕು ಅಂತ ಕೇಳ್ತೀನಿ, ಇವತ್ ಬರ್ಲೇಬೇಡ ಕೇಳ್ತೀನಿ ಅಂತ ಬಂದ ಮ್ಯಾಗ ಹೇಳೋದಲ್ಲ. ಆ ಕ್ಯಾಮ್ರಾದ ನಾ ಬರತೇನಿಲ್ಲ, ಅದ ಡೌಟ್ ನನಗ. ಸೊ ಈಗ ನಮ್ಮ ಹುಲಿ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದ, ಡಾಕ್ಯುಮೆಂಟ್ಸ್ ಎಲ್ಲ ಸಿಕ್ಕೇತಂತ. ಎಲ್ಲ ಸಿಕ್ಕೇತ್ಲ?
ಎಲ್ಲ ಇಲ್ಲ, ಇನ್ನ ಎರಡು ಬಾಕಿ ಅದಾವ.
ಹಾ, ಮತ್ತ ಬರ್ಬೇಕಾ?
ಮತ್ತ ಅದಕ್ಕೆ ನಾಳೆ ನಾಡ್ದು ಬರ್ಬೇಕಲ್ಲ.
ನಾನ್ ಬರಲ್ಲಪ್ಪ.
ಬರೋದ ಕರ್ದಾಗೆಲ್ಲ ಬರೋದ.
ಹೋಗೋ ಮಾರ, ಹೋಗತ್ತ.
ಎರಡ್ ಸಿಕ್ಕಾವ್ರ.
ಏ ಯಾಕೋ ಬ್ಲರ್ ಬ್ಲರ್ ಕಾಣತಿ?
ಕ್ಯಾಮ್ರಾ ಹೊರಸ್ರಲ್ಲ.
ತೋರ್ಸಂಗಪ್ಪ ಹಿಂಗ ಅವ್ರ ಅದ್ರ ಬ್ಲರ್ ಬ್ಲರ್ ಆಗತೈತಿ.
ಎರಡ್ ಸಿಕ್ಕಾವ. ಒಂದ್ ಸ್ವಲ್ಪ ಹಿಂದೋಗು, ಟ್ಯಾಪ್ ಮಾಡು.
ಹ್ಮ್ ಐಫೋನ್ ದಾರಲ್ಲ, ನಮಗ್ ಗೊತ್ತಾಗಂಗಿಲ್ಲಪ್ಪ.
ರೆಸಿಡೆನ್ಸಿ ಮತ್ತ ಡೊಮಿಸೈಲ್ ಸಿಕ್ಕೈತ್ರಿ, ತಕ್ಕೊಂಡೇವ.
ಹಾ ಹಾ
ನೀವು ತಕ್ಕೊಡ್ರಿ. ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್ ದಾಗ್ದು ಯಾವ ಜಾಬ್ ಬೇಕಂದ್ರ ಇವೆಲ್ಲ ಬೇಕಾಕಾವ್ ಬರೀ.
ಆಯ್ತಾಯ್ತ್ರಿ. ಈಗೆಲ್ಲ ಮತ್ ನಿಮ್
ಈಗ ಮಾರ್ಕನ್ ಕೊಪ್ಪಿಗ್ರಿ ವಾಪಸ ಹೋಗೋಣ, ಗಾಡಿ ತಗೋಣ, ಊಟ ಮಾಡೋಣ, ಹೊಲಕ್ ಹೋಗೋಣ, ಬರೋಣ.
ಅಲ್ಲಿ ಹೋಗಿ ಈ ಗಾಡಿ ಕೊಟ್ಟ ಈ ಗಾಡಿ ಕೊಟ್ಟ ನಮ್ ಗಾಡಿ ತಗೊಂಡ್ ರೈಟ್ ಬೆಳಗಾವ್. ಹ್ಮ್ ಆತ್ ನಡಿ.
ಬೆಳಗಾವ್ ಹೊಲಾಕ್ ನೋಡಂಕೆಲ್ಲ.
ಈ ಮೊಳ ಹ್ಮ್ ಇವ್ರಿಗೂ ತೋರ್ಸಲ್ಲ.
ಹ್ಮ್ ಆಯ್ತಲ್ಲ, ತೋರಿಸ್ರಾತ ಬರ್ರಿ.
ಹ್ಮ್ ನಡ್ರಿ ಹೋಗೋಣ. ಹತ್ಲ್ಯಾ?
ನಾ ಏ ನಂಗ್ ಗಾಡಿ ತೋರಿಸಿದ್ದಾನೆ, ಇನ್ನೊಂದ್ ಗಾಡಿ ಪ್ಲಾಟಿನ ಇದ ಹೆವಿ.
ಇದಕ್ ಮೇಕ ಇದಕ್ಕೇನ್ರ ಆಗೈತೇನ್ ಮತ್ತೆ?
ಹಾ, ಏ ಎಲ್ಲ
ಇದಕ್ಕೇನ್ರ ಆಗೈತೇನ? ರಿಪೇರಿ ಒಬ್ಬರಿ ಮಾಡುವಂಗ ಚೈನ್ ಫಿಟ್ಟಿಂಗ್, ಚೈನ್ ಸ್ಪ್ರೇ ಏನೇನೋ ಮಾಡ್ತಿರ್ತೀವಿ, ಅದಕ್ಕೆ ಇದ್ನಿ.
ಹೆವಿ ಡ್ಯೂಟಿ ಗಾಡ್ರಿ ಇದ. ನೂರ್ ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಸಾಕ್ರಿ, ಆರಾಮ್ಸೆ ಎಲ್ಲಾ ಒಂದ್ ನೂರ್ ರೂಪಾಯಿ ಕಿಲೋಮೀಟರ್.
ಹಾ ಹಾ ಈಗ ನಡಿ ಹೊಳಿ, ನಂಗೆ ಸಾಕಾಗೈತಿ. ನಡಿ ಹೋಗೋಣ ಪೈಲ, ಹೊಟ್ಟೆ ಹಸುವಾಗೈತಿ ನಡಿ.
ಮತ್ ಹೊಟ್ಟೆ ಹಸು ಹೋಗೈತಿ.
ಹ್ಮ್ ಇಲ್ಲೇ ಏನ್ರ ಕೊಡಸ್ಲಾ?
ಇಲ್ಲೇ ಏನ್ರ ತಿಂದು ಹೋಗೋಣ, ಹೊಟ್ಟೆ ಹಸು.
ಈಗ ಏನೋ ಕೊಡಿಸ್ತೇನಂತೆ, ಬಾಳ ಖುಷಿಯಾಗಿ ಬಂದಿದ್ನಿ.
ಏನ್ ಮಾಡ್ತೀರಿ?
ಬಂದ್ ಚಾ ಬಿಸ್ಕಿಟ್ ಕೊಡ್ಸಣ ಹೊಸ.
ಹ್ಮ್ ಏನಾಗೋದಿಲ್ಲ ತಿನ್ನು.
ಹಾ
ಬಿಸ್ಕಿಟ್ ಮಸ್ತ್ ಅದಾವ್ರಿ.
ನಾನು ನೋಡ್ಕ
ನೀನ್ ಕಾಣತಿ ವೈಲ್ಡ್ ಆಂಗಲ್ ಐತೆ, ವೈಲ್ಡ್ ಆಂಗಲ್ ಮಸ್ತ್ ಬರ್ತೈತೆ.
ಬೇಡ. ಹ್ಮ್ ಅಲ್ಲೋ, ಹಸುವ ಅಂತಂದ್ರೆ ಏನ್ರ ಕೊಡಿಸ್ತೇನಂತ ಎಲ್ಲಿ ಚಾ ಬಿಸ್ಕಿಟ್ ಮುಗ್ಸಾಕ್ ಬಂದಿಲ್ಲ.
ಅದ್ ಮತ್ ಮುಂದ್ ಅಂಗಡಿಗಳು ಅದಾವ, ಮತ್ ಮುಂದ್ ಅಂಗಡಿಗಳು ಅದಾವ.
ಅಂದ್ರೆ ಎಲ್ಲಾ ಕಡೆ ಒಂದ್ ಚೂರ್ ಚೂರ್ ಕೊಡ್ಸೋಣ.
ಹ್ಮ್
ಹಂಗಾರ thank you.
ಹ್ಮ್
ತಪ್ಪು ಬೇಡ, ಬೇಜಾರ್ ಮಾಡ್ಕೋಬೇಡ. ನಾ ಏನ್ರ ಅಂದಿದ್ದ ಮನ್ಸಿಗೆ ಹಚ್ಕೋಬೇಡ.
ಹ್ಮ್ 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 ಹ್ಮ್
ಅದು ಎಲ್ಲೇನ್ ಮಾಡಕ್ ಬಂದೇವ್ಲಿ?
ವಾಲ್ಕೇರ್ ಕುಪ್ಪಿ.
ಮತ್ ಹಿಂಗ ತಲೆ ಮೇಲೆ ಕೈ ಇಟ್ಕೊಂಡು ಅಂತಿ
ಬ್ಯಾಸರ ಬಂದೈತು ಬಿಸಿಲ.
ಗಾಡಿ ಹೊಡೆದೊಡ್ದ.
ಹಾ, ಮಾಡಿ ಒಂದ್ ಐದ್ ಕೆಜಿ.
ಹ್ಮ್ ಎಷ್ಟ್ ತಗೋಬೇಕೀಗ? ಹ್ಮ್ ಪಟ ಪಟ ತಗೋ, ನಡಿ ಹೋಗೋಣ.
ಹ್ಮ್ ಆಯ್ತ್ರಲ್ಲ.
ತಗೋ ಹೋಗ. ಇಲ್ಲಿ ನಿಂತ ಏನ್ ಮಾಡುದು? ಹೇಳಿದೆ ಇಲ್ಲ, ಹೇಳಿದೆ ಇಲ್ಲ.
ಪ್ಯಾಕರ ಮಾಡ್ಲಿ ತಡಿ ಅವ್ರು. ಹೇಳಿದ ನಾವು ಮಾವ.
ಹ್ಮ್ ಆಯ್ತು.
ಆಯ್ತಲ್ಲ, ನೆಕ್ಸ್ಟ್ ನಿಮ್ ಮನೆ ಕಟ್ಟೋತ್ ಮುಂದೆ ಎಲ್ಲೇ ಬಂದ್ರತ್ತ.
ಹಾ ಅಲ್ಲಿ ಬೆಳಗಾವಿಂತ್ರ ಇಲ್ಲಿ ಬರ್ತಿ. ಅಲ್ಲೇ ಎಲ್ರು ತಗೋತೇನು ಮರ, ಇಲ್ಲಿ ಬರಾಕ್ ಬರಲ್ಲ.
ಗಾಡಿ ನೋಡಲ್ಲ ಹೆಂಗೈತಿ.
ಫೇವ್ರೇಟ್ ಗಾಡಿ, ಡ್ರೀಮ್ ಗಾಡಿ ಐತಿ.
ತಗೊಂಡ್ಯಾ?
ತಗೊಂಡ್ ನೋಡ್ ಸೌಕರ್ದ.
ಹ್ಮ್ ಬ್ಯಾಗ್ನಾಗ ಎಲ್ರ ಚಲ್ಲಿತದ.
ಹೇಳಿದ್ರ ಚಲೋ ಆತ. ಇಲ್ಲಿಂತ್ರ ಅಲ್ಲಿ ಆ ಊರ್ ಮಟ್ಟ ಹೋಗ್ಬೇಕಂತಂದ್ರ ಹರದ್ ಎಲ್ರ ಬಿತ್ತಂದ್ರ ಮತ್ತ್ ಕಟ್ಟೇನ ಒಳಗೊಂದ್ ಅಂಗಡಿ ಐತೆ.
ಕಟ್ಲ ಅದನ್ನ. ಒಳಗಿಂದ ಒಳಗಿಂದ ಕಟ್ಟು, ಒಳಗಿಂದ ಕಟ್ಟಿಲ್ಲ, ಕಟ್ಟೈತನ ಮ್ಯಾಗಿಂದ ಕಟ್ಟ.
ಅದಂಗ ಓಪನ್ ಯಾಕೆ ನೀ ಹಿಡ್ಕೊಂಡ್ ಕುಂದ್ರಲ್ಲ ಹಿಂಗ
ಏ ಹೇ ನಾ ಗಾಡಿ ಹೊಡಿತೀನಿ ಬಾ,
ಏನ್ರ ಹಿಡ್ಕೊಂಡ್ ಕುಂದ್ರ ಅಂದ್ರ ಗಾಡಿ ಹೊಡಿತಿ.
ನೀ ಹಿಡ್ಕೊಂಡ್ರೆ ನಾ ಗಾಡಿ ಹೊಡಿತೀನಿ. ಆತ ಹಾಕೋ ಪಟ ಪಟ. ಗಂಟು ಕಟ್ಟಾಕ ಬರೋದು, ಗಂಟು ಕಟ್ಟಾಕ ಬರೋದು.
ದಮ್ಮನ್ ಗಂಟು ಕಟ್ಟೋದಲ್ಲೋ ಹೊರಗ್ ಬರೋದೈತಿ.
ಆತ
ಮಾತ್ ಸೌಕರ್ಯ ಎಲ್ಲಿ ಬಂದ್ರಿ ಈಗ?
ನಿಮ್ ಹೊಲಕ್ಕ ಅವಾಗ ಬಂದಾಗ ಎಷ್ಟು ಸಣ್ಣ ಇತ್ಲ ಇದು? ಅವತ್ತ ಏನು ಹಿಂದಿನ ದಿವಸ ಏನು ಮರಿ ಹಾಕಿದ್ದಾನ?
ಹಾ ಹಾ ಒಂದ್ ವಾರ ಆಗೈತೆ ಅವಾಗ.
ಒಂದ್ ವಾರ ಆಗೈತೇನು?
ಹಾ
ಈಗ ದೊಡ್ಡದಾಗೈತೆ. ಹೊಲ್ದಾಗ ನೋಡ್ರಲ್ಲ, ಪ್ರದೀಪ್ ಅವ್ರ ಹೊಲ್ದಾಗ ಇಟ ಒಂದ್ ಬೈಕ್ ಐತಿ. ಆ ಕಡೆ ಎಲ್ಲ ಆಕಳ ಅದಾವು, ಹೊರಗೆ ಎರಡು ನಾಯಿ ಅದಾವು. ಹೊಲ ಯಾವ ಕಡೆ ಐತೆ ಅದನ್ನಾರ ತೋರಿಸ್ಪಾ.
ಹೊಲ ಈ ಕಡೆ ಹೊರಗೈತದ.
ಅದು ನೋಡಕ್ ಹೋಗೋಣ. ಆದ್ರೆ ಇದು ಕ್ಯೂಟ್ ಐತಾ, ಇಟ ಐತಿ.
ಹ್ಮ್
ಈಗ ಇವ್ರದ್ದೆಲ್ಲಾರ್ದು ಪ್ರಾಣಿ ಗಿಣಿ ಎಲ್ಲ ನೋಡಿದ್ರಿ. ಏ ಎರಡು ಎದಕ್ ತೆಗಿಯಾಕತ್ತಿ ನೀನ?
ಹ್ಮ್ ಹ್ಮ್
ಒಂದ ತಗದಿಲ್ಲ? ಹಾ, ನಾ ಎರಡು ಅಂತ ತಿಳ್ಕೊಂಡು ಆಗ ಅಂತ ಹೇಳಾಕತ್ತೀನಿ.
ಬಿಡ.
ಇಲ್ಲ ಪೂರ್ತಿ. ಈ ಗಾಡಿ ಹಚ್ಚಿ ಈ ಗಾಡಿ ತಗೊಂಡ ಹೋಗಾತ ನೋಡ್ರಿ.
ಸೌಕರ್ಯ ಬೆಳಗಾವ್ ಹೋದ್ರ
ನೋಡಿ
ಅಲ್ಲಿ ಯಾವ್ದದ ಯಾವ್ದು ಇದು
ಹೆಲ್ಮೆಟ್ ಪ್ಲೀಸ್. ಏನದು ಪ್ಲಾಟಿನಮ್
ಅಲ್ಲೋ ಏ ಸುಮ್ಮನೆ
ಇದು ಇದನ್ನ
ಇದು ಆಯಾಬುಜ ಇದ
ಹಾರ್ಲಿ ಏನೋ ಅಂತಾನ, ಹಾರ್ಲಿ ಡೇವಿಡ್ಸನ್.
ಹ್ಯಾರ್ಲಿ ಡೇವಿಡ್ಸನ್ ಎಚ್ ಡಿ ಇದೆ.
ಹಾ
ಹಾ ಅಲ್ಲಿ ಆಯಾಬುಜ ಏಟ್ ಎಚ್ ಡಿ ತಗೊಂಡ್ ಹೊಂಟಾವ ಈಗ.
ಹಾ ಹಾ ಹಾ
ಹೆಲ್ಮೆಟ್ ನೋಡ, ಸೇಮ್ ಸೂಟ್ ಹಂಗ ಐತೆ.
ಹ್ಮ್ ಜಾವಾದ ಜಾವಾದ helmet.
ಎಚ್ ಡಿ ಎಚ್ ಡಿ helmet, Jawa helmet ಅನ. ಜಾವಾ ಗಾಡಿ ಅಲ್ಲ ಖರೆ, ಎಚ್ ಡಿ ಗಾಡಿ.
ಹ್ಮ್ ಸೊ ಈಗ ನಾವಿರೋದ ನಮ್ಮ ಸುವರ್ಣಸೌಧ ಮುಂದ ಬೆಳಗಾವಿ ಒಳಗ. ಅದ್ರ ಮುಂದೆ ಇಲ್ಲಿ ಸೈನ್ಸ್ ಪಾರ್ಕ್ ಅಂತ ಒಂದ್ ಮಾಡ್ಯಾರ್ರಿ. ಒಳಗ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ನಾನು ಫಸ್ಟ್ ಟೈಮ್ ನೋಡಾಕತ್ತೀನಿ. ಈಗ ಹೊಸದಾಗೈತೇನೋ?
ಹೊಸದಾಗೈತಂತ ಅಂತ ನಂಗೂ ಗೊತ್ತಿಲ್ಲ.
ಹೊಸದ ನಂಗೂ ಗೊತ್ತಿಲ್ಲ, ಬಟ್ ಇವತ್ತ ನೋಡಿದ್ನಿ ನಾನು. ಆ ಒಳಗ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಬರ್ರಿ, ಏನೇನ್ ಮಾಡ್ಯಾರ ಸೈನ್ಸ್ ಪಾರ್ಕ್ ಅಂತ ಹೇಳಿ ನಿಮ್ಗೂ ತೋರಿಸ್ತೇನೆ ಅಂತ ನೋಡ್ರಿ. ನೋಡ್ರಿ ಇಲ್ಲಿ ನ್ಯೂಟನ್ಸ್ ಥರ್ಡ್ ಲಾ ಐತಿ, ಮೂರನೇ ನಿಯಮ. ಹಿಂಗ್ ತಿರ್ಗಿಸ್ಬೇಕಂತ ಇವ್ ತಿರುಗ್ತಾನು. ಅಯ್ಯೇ ಕಾರ್ ಗಾಡಿ ಕಲಿಬೋದು ಅಲ್ಲಿ.
ಎಲ್ಲ ಸೈನ್ಸ್ ಐತೆ ಅನಸ್ತದ.
ನೋಡಮ್ಮ ಏನೇನೈತೆ ಅಂತ ಹೇಳಿ.
ಶಕ್ತಿಯ ಸಂರಕ್ಷಣೆ, ಕನ್ಸರ್ವೇಷನ್ ಆಫ್ ಎನರ್ಜಿ.
ಮಸ್ತ್ ಐತಲ್ಲ ಸೌಕರ್ಯ ಇದೆ ಕರೆ ಅವನ್ನೆಲ್ಲ.
ಏನ್ ವಿಚಿತ್ರ ಐತ್ರಿಪ್ಪ. ನೀವು ಒಂದ್ಸಲ ಬರ್ರಿ ನೋಡ್ರಿ, ವ್ಯೂ ಮಸ್ತ್ ಐತಿ ಇಲ್ಲಿಂದ್ರ ಖರೆ ಅಂದ್ರ. ಆ ಕಡೆ ತೋರ್ಸ್ ಸ್ವಲ್ಪ ವ್ಯೂ ಹೆಂಗೈತಿ.
ನಮ್ ಬೆಳಗಾವಿ ಸುವರ್ಣ ಸೌಧ ಅಂದ್ರ ಸುವರ್ಣ ಸೌಧ ಬೆಂಕಿ ಕಾಣಿಸ್ತೈತಿ. ಕನ್ನಡಿಗಳೊಂದಿಗೆ ಆಟ, ಪ್ಲೇ ವಿತ್ ಮಿರರ್ಸ್.
ಬಾ ಆಟ ಆಡಮ್ಮ. ಇಲ್ಲೇ ನಾವ ನಾರ್ಮಲ್ ಕಾಣತ್ತೆ ಅಂದ್ರ ಸ್ವಲ್ಪ ನಾರ್ಮಲ್.
ಹಾ ಹಾ
ಓಕೆನಾ? ಈ ಸೈಡ್ ಬಾ, ಬಾರಿ ಮಜಾ. ಬಾಯ್, ಒಳಗ್ ಬಾ, ಒಳಗ್ ಬಾ, ನೀನು ಬಾ. ಡುಮ್ಮು ಈ ಕಡೆದ್ ನೋಡ್ ಬಾ, ಫುಲ್ ಅಮ್ಮಗಂದೆ ಬಾ. ಬಾ ಇಲ್ಲಿ.
ಹಿಂದೆ ಹಿಂದೆ ಬಾ, ಉಲ್ಟಾ ಕಾಣಿಸ್ತೆ.
ಅಂತ
ಹಾ ಉಲ್ಟಾ ಕಾಣಿಸೋದಿಲ್ಲ. ಉಲ್ಟಾ ಯಾಕೆ ನಿಂತರು?
ಎಲ್ಲಿ ಉಲ್ಟ್ರ ನಿಂತೇನು?
ಉಲ್ಟಾ ನಿಂತಿಯಲ್ಲೋ ಬೈ, ನೋಡಲ್ಲಿ ಮುಂದೆ ಬಂದ್ ಸ್ವಲ್ಪ.
ಇಲ್ಲಿ ಬರಲ್ಲ, ಇಲ್ಲ ತಲೆ ಕಟ್ಟಾಕೈತಿ.
ಹಾ ಹಾ ಸಾಕಿಷ್ಟ.
ಮುಂದೆ ಹೋಗು.
ಹಾ ಉಲ್ಟಾ ಕಾಣಿಸೋದಿಲ್ಲ ಬೈ, ಇನ್ನ ಬರೋಬ್ಬರ ಕಾಣ.
ನೀ ಬಾ, ನೀ ಬಾ, ನೀ ಬಾ. ನೀ ಯಾಕೆ ಉಲ್ಟಾ ನಿಂತಿ?
ಮುಂದೆ ಬಾ.
ಮುಂದೆ ಬಂದ್ರೆ ಸೀದಾ ಬರ್ತಾನೆ. ಬಾ. ಫೋನ್ ನಮ್ಮ birthday ಮಾಡಾಕ ಕೇಕ್ ತಗೊಂಡ್ ಹೊಂಟೇವಿ ನಡ್ರಿ, ಹೋಗೋಣಂತ. ಬಟ್ ಬೈದ ಅನ್ನೋದು ಗೊತ್ತೈತಿ ನಮ್ಗ, ಆದ್ರೂ ನಾವು ಮಾಡೋ ಮಾಡೋಣಂತ. ಬರ್ರಿ ಹೋಗೋಣ, birthday ಮಾಡಿ ನೋಡೋಣ.
ಹೋಗ ತಗೋ.
ಏನತ್ತು ಇವ್ರು ತಗೋ. ನಮಸ್ತೆ ನಮಸ್ತೆ ನಮಸ್ತೆ.
ಯೋ ಯಪ್ಪ
ತೋರ್ ನಿಮ್ಮ ಕಚೋರ್.
ಬೈ, ನೀ ಏನ್ ತಮ್ಮ, ನೀ ಏನ್ ತಮ್ಮ ಇಲ್ಲಿ ಹೋಗಿ ಬೈ, ಕ್ಯಾ ತೋ ಕ್ಯಾ ಬೋಲೆ ತೋ ಕ್ಯಾ ಕರ್ತಾ
ಏ ಹೇ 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 ಏ ಪಿಂಕಿ ಪಿಂಕಿ ಪಂಕಿ.
ಏ ಪಿಂಕಿ ಬಿಡು ಮಾರೇ. ನೀ ಏನನ್ ಸ್ವಲ್ಪ
ಸರ್ಪ್ರೈಸ್ ಸರ್ಪ್ರೈಸ್ ಇಲ್ಲ.
ಏನಿದು?
ಶಾರ್ಟ್ಸ್.
celebration ಮಾಡಕ
ಇಲ್ಲ, ಇದು ಪುಗ ಬರ್ತಾವ ಅದು.
ಅದಲ್ಲ, ಅದ celebration ಮಾಡೋದು.
ಇದೇನ್ ಇದೇನೋ ತಂದಾರ ಇದನ್ನ.
ಇದ್ರಲ್ಲೇ ಇದ್ರ ಹಾಕಿ ಟುಸ್ ಅಂತ ಮಾಡ್ಬಿಡೋದು.
ಹ್ಮ್ ಹ್ಮ್ ಹೌದಾ?
ಅದ್ರದನ ಅದ ಗ್ರ್ಯಾಂಡ್ ಆಗಿ ಗ್ರ್ಯಾಂಡ್ ಆಗಿ ಮಾಡಾಕ.
ಆ ಏ ಇಲ್ಲ, ಅವ್ರ ಕೊಟ್ಟಾರ
ಏನು ಸಾಬಾನ್ ಪುಡಿ ಹಾಕೇನದ್ರ? ಹಾ
ಸ್ಪ್ರೇ ಬದ್ಲಿ ಇದನ್ನು.
ಅದಲೇ ಸಾಬಾನ್
ಹಾ
ಅದ ಸ್ಪ್ರೇ
ಪುಡಿ ಗೀಬಾನ್ ಪುಡಿ ಹಾಕ್ಯಾರ
ಏ ಇದು ಅದಕ್ಕಿಂತ ಡೇಂಜರ್ ನೋಡ್ರಿ.
ಹೌದಾ?
ಯಾಕ್ರಿ?
ಹ್ಮ್ ಶಾಂಪೂ
ಓ ಹ್ಮ್
ಹಾ
ಹಾ
ತಗ್ಲ ಲೋಡ್ ಆಗ್ಬೇಕ್ ಬೇಡ ಗನ್ನ. ಈ ನೀರ್ ಇಳಿಯಾತತ್ ನೋಡಿ ಕೆಳಗ,
ನೋಡ. ಹಾ ಬಂದ್ ಬಂದು.
ಅದಕ್ಕ ಕಾಲ್ ಇಟ್ಕೊಂಡ್ ನಿಂತೆ ನಾನು.
ಏನ್ರಿ ಎಲ್ಲಾರು ಪಿಂಕ್ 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 ಆಗ್ಯಾರ.
ಆಕ್ಚುಲಿ ನನ್ನ ಫೇವ್ರೇಟ್ ಕಲರ್ ಪಿಂಕ್.
ಅದಕ್ಕ
ಅದ್ ನಗೋದೇನೈತಿ ಅಂದ್ರ ನಿನ್ ಪ್ರಕಾರ ಪಿಂಕ್ ಹುಡುಗರ್ ಫೇವ್ರೇಟ್ ಕಲರ್ ಆಗ್ಬಾರ್ದು ಅನ್ನಂಗ ಆತ.
ನಂಗ್ ನಗು ಬಂತಪ್ಪ. ನಾ ಅಂದಿಲ್ಲ,
ಹಾ
ನಿನ್ ನಗುವಿನ ಅರ್ಥ ಹಂಗ ಇತ್ತ.
ನಾ ಹಂಗ ಅನ್ನಕಿಲ್ಲ.
ಹುಡುಗಿರ ಹತ್ರ ಹಾಕೋದ್ಲಕ್ಕ.
ಪಿಂಕಿ ಪಿಂಕಿ ಪಾಂಕಿ.
ಮೂರ್ ಮೂರ್ ಕೇಕ್ ನನ್ ಲೈಫ್ನಾಗ ಕಟ್ ಮಾಡಿಲ್ಲ ನಾನು. ನಾ ಫಸ್ಟ್ ಟೈಮ್ ಯಾವ ಕೇಕ್ ಕಟ್ ಮಾಡತ್ತಲ್ಲ ಅಂತ ಅನ್ಕೊಂಡಿದ್ನಿ. ಇವ್ರು ಹೋಗಿ ಗಣಂದಾರಿ ಮಾಡಿ ಮತ್ತೊಂದ್ ಕೇಕ್ ತಂದಾರ.
ಯಾರಿಗೆ ಇನ್ನೊಂದು ಯಾವ್ದು?
ಏನ್ರೋ ಹಿಂಗೆಲ್ಲ ಮಾಡ್ತೀರಿ?
ಹಾ.
ಗುರು ಬೈ.
ಇನ್ನೊಂದ್ ತರನು.
ಅಂದ್ರ ಒಂದ್ ಕೆಲ್ಸ ಮಾಡ್ರಿ, ಈಗ ಮೂವತ್ತೊಂದ ಮೂವತ್ತೊಂದ್ ತಂದ್ಬಿಡ್ರಿ ಹೋಗ್ಲಿ.
ಹ್ಮ್ ಹಾ ಏನ್ ಮೂವತ್ತೊಂದು?
ಏ, ಮೂವತ್ತೊಂದ್ ಅಂತ ಹೇಳಿನ ಮೂರ್ ತಂದಾರ ಅವ್ರು.
ಹಾ ಹಾ
ಅವಂಗ ವಯಸ್ಸು ಮೂವತ್ತೊಂದು.
ಹ್ಮ್ ಹ್ಮ್ ಹ್ಮ್
ಓಕೆ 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 ಕರೆಕ್ಟ್ ಆಯ್ತು ನೋಡಿ, ಕರೆಕ್ಟ್ ಆಯ್ತು ನೋಡಿ.
ಮೂರ್ ಅಕ್ಷರ, ಮೂರ್ ಬರೋಬರ್ ಐತಲ್ಲ.
ಲಾಜಿಕ್ ಐತಿ.
ಮೂರ ಕರೆ ಇನ್ನೂ ಒಂದು.
ಅವ್ರು ನಮ್ ಸಪೋರ್ಟ್ ಕೊಡ್ತಾರ, ಅವ್ರು ನಮ್ ಸಪೋರ್ಟ್ ಕೊಡ್ತಾರ.
ಹ್ಮ್ ನಿಮ್ಮ ಅಕ್ಕ ಅಲ್ಲ ಎಷ್ಟಾದ್ರು.
ನಿಮ್ ತಮ್ಮಾರ ಏನ್ ಸಪೋರ್ಟ್ ಕೊಟ್ಟಾಳ ಈಗ?
ಹಾ, ನಮ್ ತಮ್ಮ ಯಾವಾಗ್ಲೂ ನಮ್ ಸಪೋರ್ಟ್.
ಎಲ್ಲಿ ಕೊಟ್ಟೀಗ? ಕೈ ಕೊಟ್ಟಾಳ ಬಾ.
ಬರ್ರಿ, ಒಳ ಬರ್ರಿ, ಒಳ ಬರ್ರಿ. ಕಟ್ ಮಾಡ್ತಾಳ, ನಾನ್ ನಡಕ್ ನಿಂತಿರ್ತೇನೆ.
ನೀವೊಂದ್ ಮಾಡಿ, ನೀವೊಂದ್ ಮಾಡ್ಬಿಡ್ರಿ, ಮೂರ್ ಅದಾವ.
ಹಾ, ನಾವೊಂದ್ ಮಾಡ್ತೇನೆ ಮೂರ್ ಕೇಕ್. ಓಕೆ,
ನಾ ಕಟ್ ಮಾಡಕ್ಕೆ ಇದು ಇದು.
ಹಾ, ನೀ ಇದು ಮಾಡ.
ಅದು ಆಯ್ತಾಯ್ತಾಯ್ತು.
Happy birthday.
ಏ ಧಮ್ ಧುಮ್ ಧಡಲ್.
ಏ, ಚಲೋ ಮಾಡಿ ಕಟ್ ಮಾಡ್ರಿ.
ಕಟ್ ಮಾಡ್ರಿ.
Happy birthday to you. Happy birthday to you. Happy birthday Pavan.
Phone ಸೌಕಾರ್.
Thank you,
Pavan
thank you ಎಲ್ಲರಿಗೂ
ಹಾ,
ಮೂರ್ ಕೇಕ್ ತಂದಿದ್ದಕ್ಕ.
ಮೂರ್ ಕೇಕ್ ತಿನ್ಬೇಕೀಗ.
ಮಹೇಶ್ ಅವ್ರಿಗೆ, ಪ್ರದೀಪ್ ಅವ್ರಿಗೆ, ನಮ್ಮ ಅಣ್ಣನವ್ರಿಗೆ thank you so much.
ಹಾ, ಹ್ಮ್ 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 ಆದ್ರೆ ಮೂರು ಕೇಕ್ ತಿನ್ಬೇಕು.
ಮೂರು ಕೇಕ್ ತಿನ್ನಿ.
ಅಲ್ಲ, ಮೂರು ಕೇಕ್ ತಿನ್ಬೇಕು ಪೂರ್ತಿ.
ಹಾ, ಮೂರು.
ಅವ್ರು ಮಿನಿ ಲಾಗ್ ನಡ್ಸ್ಯಾರ.
All right, thank you so much ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Special thanks to mummy and papa ನನ್ನ ಈ ಭೂಮಿಗೆ ತಂದಿದ್ದಕ್ಕಾಗಿ.
ತಿನ್ಸು ರಾಹುಲ್ಗ.
ಬೈ ಬೈ, ಸಣ್ಣ ಸಣ್ಣ ಮಾಡು, ಸಣ್ಣ ಸಣ್ಣ ಮಾಡು.
ಅಪ್ಪ, ಈ ಕಡೆ ಒಳ ಈ ಸೈಡ್.
ಬೈ ಆರಾಮ್.
ಯಾರು ಏನ್ ಬೇಕಾದ್ರೆ ನೀ ಆರಾಮಿರ್ಬೇಕು,
ಹಾ, ಬೈ ನಾ ಆರಾಮದೇನು?
ಆರಾಮಿರ್ಬೇಕು.
ಏ, ರಾಹುಲ್ ತಿನ್ಸ್ ಮೊದ್ಲ.
ಇವತ್ತಿನ ವ್ಲಾಗ್ ನೀವು ನೋಡಿದ್ರಲ್ಲ, ಈ ವ್ಲಾಗ್ ಹೆಂಗ ಅನಿಸ್ತಾನ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. Thank you.